ತಾಲೂಕು ಆಡಳಿತದ ವತಿಯಿಂದ ಆದಿ ಶಂಕರಾಚಾರ್ಯ ಜಯಂತಿ ಆಚರಣೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಮಿನಿ ವಿಧಾನಸೌಧದಲ್ಲಿ ಶಂಕರಾಚಾರ್ಯ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಬ್ರಾಹ್ಮಣ ಸಮಾಜ ಹಾಗೂ ತಾಲೂಕು ಆಡಳಿತದ ವತಿಯಿಂದ ಶಂಕರಾಚಾರ್ಯ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ರಾಮದುರ್ಗದ ಪೌರೋಹಿತ್ಯ ಬಳಗದ ವತಿಯಿಂದ ವೇದಘೋಷಗಳ ಮೂಲಕ ಶಂಕರಾಚಾರ್ಯ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಲಾಯಿತು. ಶಂಕರಾಚಾರ್ಯ ಆದರ್ಶಗಳು ನಮಗೆ ದಾರಿದೀಪ ಇದ್ದಂತೆ, ಅವರ ಆದರ್ಶಗಳನ್ನು, ತತ್ವಗಳನ್ನು ನಮ್ಮ ಬಾಳಿನಲ್ಲಿ ರೂಢಿಸಿಕೊಳ್ಳಬೇಕು ಎಂದು ರಾಮದುರ್ಗದ ತಾಲೂಕು ದಂಡಾಧಿಕಾರಿಗಳಾದ ಪ್ರಕಾಶ್ ಹೊಳೆಪ್ಪಗೋಳ್ ಹೇಳಿದರು. ಸಾಂಸ್ಕೃತಿಕ ಮಹಾಪುರುಷರು ಅಂದರೆ ಅದು ಶಂಕರಾಚಾರ್ಯರು. ಬಹಳ ಚಿಕ್ಕ ವಯಸ್ಸಿನಲ್ಲೇ ಭಾರತ ದೇಶವನ್ನು ಸಂಚರಿಸಿ ಧರ್ಮ ಮತ್ತು ಧಾರ್ಮಿಕ ಬೋಧನೆಯನ್ನ ಮಾಡಿದಂಥವರು. ಹೀಗಾಗಿ ನಾವೆಲ್ಲರೂ ಶಂಕರಾಚಾರ್ಯರ ಬಗ್ಗೆ ಅರಿತುಕೊಳ್ಳುವುದು ಅವಶ್ಯವಿದೆ ಎಂದು ಅವರು ತಿಳಿಸಿದರು. ನಂತರ ಎಸ್ಪಿ ಕರ್ಲಿಂಗಪ್ಪನವರ್ ವಿಶೇಷ ಉಪನ್ಯಾಸವನ್ನ ನೀಡಿದರು. ಈ ವೇಳೆ ಬ್ರಾಹ್ಮಣ ಸಮಾಜದ ಅಧ್ಯಕ್ಷರಾದ ಪ್ರಸಾದ್ ಕುಲಕರ್ಣಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ RT Baliger, doctor PM Apte, ಪತ್ರಕರ್ತ GB Modak ಸೇರಿದಂತೆ ಹಲವರು ಈ ವೇಳೆ ಉಪಸ್ಥಿತರಿದ್ದರು. ಪವನ್ ದೇಶಪಾಂಡೆ ಸ್ವಾಗತಿಸಿ ವಂದಿಸಿದರು.
ಆದಿಶಂಕರಾಚಾರ್ಯರು ಅವರು ಒಬ್ಬ ಮಹಾನ್ ತತ್ವಜ್ಞಾನಿಯಾಗಿದ್ದರು ಮತ್ತು ಧಾರ್ಮಿಕ ಸಂಶೋಧಕರಾಗಿದ್ದರು. ಶಂಕರರ ಬಗ್ಗೆ ಗೊತ್ತಿದ್ದವರು, ಅವ್ರ ಬಗ್ಗೆ ಓದಿದವರು ಬಹಳ ಕಡಿಮೆ. ಅವ್ರ ಬಗ್ಗೆ ನಾವು ಜಾಸ್ತಿ ಏನಾರ ಹೇಳಕತ್ತೀವಿ ಅಂದ್ರೆ ಅತಿಶಯೋಕ್ತಿ ಆಗ್ಬಿಡ್ತೈತಿ. ಶಂಕರರು ಮಾಡಿರುವಂಥ ಕೆಲಸ ತಮ್ಮ ಕಡಿಮೆಯ ಜೀವಿತಾವಧಿಯೊಳಗೆ ನಮ್ಮ ಉಪನ್ಯಾಸಕರು ಬಹಳ ಚೆನ್ನಾಗಿ ಹೇಳಿದರು. ಬ್ರೀಫ್ ಆಗಿ ಅವರ ಇತಿಹಾಸವನ್ನು ಹೇಳಿದರು. ಭಾರತದಾದ್ಯಂತ ಅವರು ಸಂಚರಿಸಿ ತಮ್ಮ ಕಡಿಮೆ ಆಯಸ್ಸಿನಲ್ಲಿ ಎಂಥ ಮಹತ್ ಕಾರ್ಯವನ್ನು ಮಾಡಿದರು ಅಂತಂದ್ರೆ, ಆ ಶಂಕರರ ಜೀವನವನ್ನ ಓದಿಬಿಟ್ರೆ ನಮ್ಮ ಜೀವನ ಪಾವನ ಆಗಬೇಕು. ಅಂಥ ಒಂದು ಆದರ್ಶವಾಗಿರ್ತಕ್ಕಂಥ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಂದು ಜೀವನವನ್ನ ಅವರು ಬದುಕಿದ್ರು.